ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಮದುವೆ ನಮ್ಮ ತಂಗಿ ಮಗನ ಮದುವೆ ಮುಗಿಸಿದ ತಕ್ಷಣವೇ ಹಾಕಿದ್ದೆ ವಿಡಿಯೋ. ಹಾಕಿದ ತಕ್ಷಣವೇ ಮುಗಿದ ತಕ್ಷಣವೇ ಮರುದಿವಸ ರೆಸ್ಟ್ ತಗೊಂಡು ಮರುದಿವಸ ನಾವು ವಡನ್ಬೈಲಿಗೆ ಹೋದ್ವಿ. ನೋಡಿ ಸ್ನೇಹಿತರೆ, ಇದು ವಡನ್ಬೈಲ್ ಅಂತ ದೇವಸ್ಥಾನ, ಪದ್ಮಾವತಿ ದೇವಸ್ಥಾನ. ಇದು ತುಂಬ ಪ್ರಸಿದ್ಧಿ ಪಡೆದಂಥ ಒಂದು ಕ್ಷೇತ್ರ ಇದು. ಇದು ಮಳೆ ಮೋಡ ಬೇರೆ ಹಾಕಿಬಿಟ್ಟಿತ್ತು, ಆದರೂ ಹೋಗಿಬಿಟ್ಟು ನಮ್ಮಿರೋ ಸ್ಥಳಕ್ಕೂ ಇದಕ್ಕೂ 60 ಕಿಲೋಮೀಟ್ರ್ ಆಗುತ್ತೆ. ಆದರೂ ಹೋಗಿ ಬರಬೇಕು. ಬೆಂಗಳೂರಿಂದ ಎಲ್ಲ ಜನ ಬರ್ತಾರೆ. ನಾವು ಬೆಂಗಳೂರಿಂದ ಬಂದು ಮದುವೆಗೆ ಅಂತ ಬಂದಮೇಲೆ ಹೋಗದೆ ಇರೋಕ್ಕಾಗುತ್ತಾ ಅಂತ ಹೇಳಿ ಸ್ವಲ್ಪ ರೋಡು ಸ್ವಲ್ಪ ಸರಿ ಇಲ್ಲ, ಆದ್ರೂ ಹೋದ್ವಿ. ನೋಡಿ, ಇದು ಮಹಾವೀರನ ಒಂದು ಪ್ರತಿಮೆ ಇದೆ ಇಲ್ಲಿ. ಈ ಒಂದು ಇದರಲ್ಲಿ ಕಪ್ಪು ಒಳಗಡೆ ಹತ್ತಿರ ಹೋದಿ ತೆಗೆದ್ರೂ ಕಾಣಲ್ಲ. ತುಂಬ ರಶ್ ಬೇರೆ ಇತ್ತು. ಬೆಂಗಳೂರಿಂದ ತುಂಬ ಜನ ಬಂದಿರ್ತಾರೆ. ಶನಿವಾರ ಭಾನುವಾರ ಅಂದ್ಬಿಟ್ರೆ ಫುಲ್ ರಶ್ ಇರುತ್ತೆ. ಒಳಗಡೆ ಅಮ್ಮನವ್ರ ದರ್ಶನ, ಸಂಕಲ್ಪಕ್ಕೆ ಒಂದು ಹರಕೆಗೆ ಎಲ್ಲ ಕೂತಿರ್ತಾರೆ ಮುಂದ್ಗಡೆ ದೇವಸ್ಥಾನದ ಅಮ್ಮನವ್ರ ಮುಂದೆ. ಹರಕೆಯಲ್ಲಿ ಏನು ಅಂದರೆ ಬಳೆದೇ ಸಂಭ್ರಮ ಅಷ್ಟೇ. ಬಳೆ ಹರಕೆನೇ ಜಾಸ್ತಿ. ಏನಾದರೂ ಆಗಬೇಕು ಅಂದರೆ ಬಳೆ ಕೊಡಬೇಕು, ಬೇರೆ ಏನೂ ಒಂದಿಲ್ಲ. ಬಳೆ ಕೊಟ್ಟರೆ ಆಯಿತು. ಬಳೆ ಇಷ್ಟೇ ಬಳೆ ಅಷ್ಟು ಬಳೆ ಅನ್ನೋದು ಇಲ್ಲ. ಆಮೇಲೆ ಹಿಂದ್ಗಡೆ ಭೂತರಾಜ ಸ್ವಾಮಿ ಸನ್ನಿಧಿ ಇದೆ. ಅದು ಹೊರಗಡೆ ದೇವಸ್ಥಾನದ ಹಿಂಭಾಗ ಆವರಣದಲ್ಲಿ ಇದೆ ಅದು. ಅಲ್ಲೂ ಕೂಡ ಇಲ್ಲೂ ಕೂಡ ಹರಕೆ ಇದೆ. ಏನೇನು ದೊಡ್ಡ ದೊಡ್ಡ ಹರಕೆಗಳೆಲ್ಲ, ದೊಡ್ಡ ಸಮಸ್ಯೆಗಳಿಗೆಲ್ಲ ಹರಕೆ ನಡೆಯುತ್ತೆ ಇಲ್ಲಿ. ಅದೆಲ್ಲ ಹರಕೆ ನಡ್ಕೊಂಡ್ರೆ ಹರಕೆ ನಡೆದ ಹಾಗೇ ಅಲ್ಲಿರುತ್ತೆ. ಸಾಲಾಗಿ ಒಂದು ಬೂದುಗುಂಬಳಕಾಯಿಗಳು ಸಾಲಿಟ್ಟಿದ್ದಾರೆ, ಅದನ್ನು ತೆಗೆದೇ ಇಲ್ಲ. ಅಲ್ಲಿಂದ ಈ ಕಡೆಗೆ ಬಂದರೆ ಅಮ್ಮನವರ ದರ್ಶನ ಆಗುತ್ತೆ. ಇದು ಒಳಗಡೆ ಅಮ್ಮನವರು, ಇದು ಅದಕ್ಕೆ ಫುಲ್ಲು ಸಹ ನಿಂತ್ಕೊಂಡಿದ್ದಾರೆ ಅಮ್ಮನವರ ದರ್ಶನಕ್ಕೆ. ಹಾಗಾಗಿ ಮದುವೆ ಮುಗಿಸಿದ್ದು ಹೋಗಿದ್ದೆ, ಅಲ್ಲಿಂದ ಮದುವೆಗೆ ಅಂತ ಬಂದವರೇ ಅದೇ ನೆಪ ಅಂತ ಹೇಳಿಬಿಟ್ಟು ವಡನ್ಬೈಲಿಗೆ ಹೋಗಿ ಪದ್ಮಮ್ಮ ಅವ್ರನ್ನೆಲ್ಲ ದರ್ಶನ ಮಾಡಿಕೊಂಡು, ಪದ್ಮಾವತಿ ಅಮ್ಮನವ್ರನ್ನ ದರ್ಶನ ಮಾಡಿ, ಭೂತರಾಜನ ದರ್ಶನ ಮಾಡಿ, ನಾಗದೇವ್ರನ್ನ ದರ್ಶನ ಮಾಡಿ, ನೋಡಿ ಹಿಂದ್ಗಡೆ ಅದೇ ಆವರಣದಲ್ಲಿ ರೌಂಡ್ ಸುತ್ತು ಬರ್ಸಿದ್ರೆ ನಾಗದೇವರ ದರ್ಶನ ಆಯಿತು. ಇಲ್ಲೂ ದರ್ಶನ ಮಾಡಿಕೊಂಡು ಅಷ್ಟೊತ್ತಿಗಾಗಲೇ ಮಳೆ ಮೋಡ ಫುಲ್ಲು ಕವ್ಕೊಂಡು ಬಂದ್ಬಿಡ್ತು. ಎಲ್ಲಿ ದಾರಿ ಒಳಗಡೆ ಸಿಗಾಕೊಂಬಿಟ್ರೆ ರೋಡು ಸ್ವಲ್ಪ ಸರಿ ಇರಲಿಲ್ಲ. ಹಾಗಾಗಿ ನೋಡಿ ಮೋಡಗಳು ಓಡಿ ಬಂದು ಜನಗಳನ್ನ ಓಡಿಸೋ ಥರ ಮೋಡಗಳು ಕವ್ಕೊಂಬಿಡ್ತು. ಹಾಗಾಗಿ ನಾವು ಕೂಡ ಬೇಗ ಬೇಗ ಹೊರಟು ನೋಡಿ ಎಲ್ಲ ಕತ್ಲಾಗ್ಬಿಡ್ತದು. ಹಾಗಾಗಿ ಬೇಗ ಹೊರಟ್ವಿ. ಎಲ್ಲರೂ ಬಸ್ಸುಗಳು ಕಾರ್ಗಳಲ್ಲಿ ಬಂದವರೆಲ್ಲನೂ ಎಲ್ಲ ಬೇಗ ಬೇಗ ಹೋಗ್ತಾಯಿದ್ರು. ಹಾಗಾಗಿ ಅಂತೂ ಬಂದಿದ್ದಕ್ಕೆ ಒಂದು ಅಮ್ಮನವ್ರ ದರ್ಶನ ಆಯಿತು.
ದರ್ಶನ ಮಾಡಿಕೊಂಡು ಅಲ್ಲಿಂದ ಬಂದಿದ್ದಕ್ಕೆ ವಡನ್ಬೈಲಿಗೆ ಒಂದು ಹೋಗಿ ಬಂದಂಗೆ ಆಯಿತು. ಇಲ್ಲಿ ಮಹಾವೀರ ದರ್ಶನ ಆಯಿತು. ಒಳಗಡೆ ಪ್ರತಿಮೆ ಭಾಳ ಚೆನ್ನಾಗಿದೆ, ತುಂಬ ಒಂದು ತುಂಬ ಎತ್ತರ ಇದೆ, ಅದರ ಅಳತೆ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಇದೆ, ಕಾಣಲ್ಲ, ಹತ್ರ ತೆಗಿಬೇಕು. ಆಮೇಲೆ ಅಲ್ಲಿಂದ 2 ಕಿಲೋಮೀಟ್ರ್ ಅಂತರದಲ್ಲಿ ಪಂಚಲಿಂಗೇಶ್ವರ ದೇವಸ್ಥಾನ ಅಂತಿದೆ. ಇದು ಶರಾವತಿ ಹಿನ್ನೀರಿದು, ಸ್ಟಾಕ್ ನೀರು. ಆ ಸ್ಟಾಕ್ ನೀರಿಗೆ ಇದನ್ನು ಹೋದ್ವಿ. ಆದರೆ ಪಂಚಲಿಂಗೇಶ್ವರ ದೇವಸ್ಥಾನ ಫುಲ್ ಬಾಗಿಲು ಹಾಕಿದೆ, ಹಾಗಾಗಿ ಅಲ್ಲಿ ಯಾರೂ ಇಲ್ಲ. ಸಂಜೆ ಟೈಮಲ್ಲಿ ಈ ನಮೂನಿ ಮಳೆ ಮೋಡ ಇದೆ, ಆದರೂ ಕೆಟ್ಟ ಧೈರ್ಯದಿಂದ ಹೋಗಿದ್ದೀವಲ್ಲ. 2 ಕಿಲೋಮೀಟರ್ ಅಂತರದಲ್ಲಿ ಇದು ಪಂಚಲಿಂಗೇಶ್ವರ ದೇವಸ್ಥಾನಕ್ಕೆ ಅಂತ ಹೋದರೆ ಅದು ಬಾಗಿಲು ಹಾಕಿತ್ತು. ಅಲ್ಲೇ ಹಿನ್ನೀರಿಗೆ ಹೋಗಿ, ಶರಾವತಿ ಹಿನ್ನೀರಿದು ಸ್ಟಾಕ್ ನೀರು ಸಖತ್ತು ಆಳ ಅಂದರೆ ಹಾಗಿದೆ. ಇದು ಒಳ್ಳೆ ಹಸುರಾಗಿ ಆ ಮರಗಳ ಎಲೆ ಹೇಗಿದೆಯೋ ಆ ಕಲರು ಅದೇ ಥರನೇ ಇದೆ ಎಲ್ಲಿ ನೀರು ಕೂಡ. ಅಷ್ಟು ಸಮುದ್ರದ ಹಾಗೆ ಆಳ ಇದೆ ಅದು. ನೋಡಿಕೊಂಡು ಅಲ್ಲಿಂದ ಹೊರಟು ಬಂದ್ವಿ ಸ್ನೇಹಿತರೆ. ಮತ್ತು ಮುಂದಿನ ಸಾರಿ ಬಂದರೆ ನಿಧಾನವಾಗಿ ಬೆಳಗ್ಗಿಂದ ಸಂಜೆವರೆಗೆ ನೋಡಿಬಿಟ್ಟು ನಿಧಾನವಾಗಿ ವೀಡಿಯೋ ತೆಗಿಯೋಣ ಅಂತ ಸ್ವಲ್ಪ ಸ್ವಲ್ಪ ವೀಡಿಯೋ ತಕ್ಕೊಂಡು ಹಾಗೆ ಬಂದ್ವಿ. ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಓಕೆ, ಎಲ್ಲಿ ನೀರು ಅಂದರೆ ಎಲ್ಲಿ ಹೋದ್ರೂ ತಕ್ಷಣ ಹೋಗ್ಬಿಡ್ತೀವಿ, ಹಾಗಾಗಿ ಬೇರೆ ಕಡೆ ಫೋಟೋ ತೆಗ್ದಿಲ್ಲ. ಇಷ್ಟ ಆಯಿತು ಅಂದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. Okay, thank you, bye.